Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ, ಇದು ಊರಲ್ಲಿ ನೀರು ಬಂದ್ ಮಾಡಿಸ್ಬೇಕು ಸರ್.
ಇದು ನಕ್ಕುಂದಿ ಗ್ರಾಮ ಪಂಚಾಯತಿ ಸರ.
ಇದು ಮಾನ್ವಿ ತಾಲೂಕು
ಮಾನ್ವಿ ತಾಲೂಕು ನಕ್ಕುಂದಿ ಗ್ರಾಮ ಪಂಚಾಯತಿ ಸರ್. ಇದು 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 ಮಾನ್ವಿ ರಸ್ತೆ ಸರ್, ಇದು ಮಾನಿಗೆ ಹೋಗುವಂತ ರಸ್ತೆ ಇದು. ಇದಕ್ಕ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಪೀಡೆಗಳು
ಮಾತಾಡ್ರಿ ಎಲ್ಲರೂ, ಮತ್ತೆ ಅದ ವಿಡಿಯೋ ಆಗ್ಬೇಕದು.
ಆತ ಆತೆ.
ಅಷ್ಟು ಇದು ಲೇಜಿ ಮಾಡ್ಯಾರ ನೋಡ್ರಿ. ಈ ಕೆಲಸ ಒಟ್ಟ ಇದಕ್ಕ ಕಾಮಗಾರಿ ಒಟ್ಟ ಕಾಮಗಾರಿ ಇಡವಲ್ರು, ಕೆಲಸ ಮುಂಜೂರು ಮಾಡವಲ್ರು. ಬರೇ ಇದ್ದಲ್ಲಿ ಡಬಲ್ ಡಬಲ್ ಕೆಲಸ ಮಾಡ್ಕೊಂಡು ಹೊಂಟ್ರ. ಈಗ ಎರಡ್ ಸಾವಿರದ ಇಪ್ಪತ್ತರಿಂದ ಕೇಳ್ಕೊತ ಇದೀವಿ ಇದಕ್ಕ ಸರಿಯಾಗಿ ಮಾಡ್ರಿ, ಸರಿಯಾಗಿ ಮಾಡ್ರಿ ಅಂತ ಏನು ಕೇಳವಲ್ರು. ಇದಕ್ಕೆ ಸಂಬಂಧಪಟ್ಟ ಪಂಚಾಯತ್ ರಾಜ್ ಇಲಾಖೆಯ ಸಚಿವರಿಗೆ ಇದೊಂದು ಗಮನಕ್ಕೆ ಹೋಗ್ಲಿ, ಹಾಗೂ ನಮ್ಮ ಸಿ ಎಸ್ ರಾಯಚೂರು ಅವರಿಗೆ ಗಮನಕ್ಕೆ ಹೋಗ್ಲಿ, ನಮ್ಮ ತಾಲೂಕ್ ಪಂಚಾಯತಿ ಯುವ ಸಾಹೇಬರಿಗೆ ಗಮನಕ್ಕೆ ತರ್ಬೇಕಂತ ನಮ್ಮ ಯುವ ಸಾಹೇಬರಲ್ಲಿ ಕಳಕಳಿ ಬೇಡಿಕೊಳ್ಳುತ್ತೇವೆ. ಇಷ್ಟು ತ್ರಾಸಾಗಿದೆ ಜನರಿಗೆ, ಜನರು ಮಾನ್ಯದ ಮಾನ್ಯ ರಸ್ತೆ
ರೋಡು ನಕ್ಕೊಂದಿಂದ ಮಾನ್ಯವರೆಗೆ ರೋಡ್
ಮಾನ್ವಿ ಇದು
ಹೊಲಕ್ಕೆ ಹೋಗಕ್ಕೆ ಕಷ್ಟ ಆಗಿದೆ ಜನಗ. ಅಷ್ಟು ಬೇಜವಾಬ್ದಾರಿಯಿಂದ ನಮ್ಮ ಪಂಚಾಯತಿ ಇದೆ. ಇಲ್ಲಿ ಊರಲ್ಲಿದ್ದು ಪಂಚಾಯತ್ ಇದ್ದು ಕೆಲಸಗಳು ಆಗವಲ್ಲ ನಮ್ಮಲ್ಲಿ.
ಈಗ ಹತ್ತಿ ಪತ್ತಿ ಎಲ್ಲಿ ಹೋದಂಗ ಆಗ್ಯದ್ರಿ.
ತಮ್ಮ ಸ್ವಾರ್ಥಕ್ಕೋಸ್ಕರ ತಮ್ಮ ತಮ್ಮ ಸದಸ್ಯರ ತಮ್ಮ ತಮ್ಮ ಸ್ವಾರ್ಥಕ್ಕೆ ಹೊಲ ದಾರಿಗ ಕೆಲಸ ಡಬಲ್ ಡಬಲ್ ಮಾಡ್ತಾರ.
ಹಾ, ತಲೆ ಗಾಡಿ ಹೋಗಲ್ಲ, ಹತ್ತಿ ತಲೆ ಹೋದಂಗ ಆಗ್ಯದ.
ಇಲ್ಲಿ ಏನಿಲ್ಲ, ಇಲ್ಲಿ ಯಾವುದೂ ಮಾಡವಲ್ರ ಕೆಲಸ. ಇದು ಸುಮಾರು ಇಪ್ಪತ್ ಹತ್ತು ವರ್ಷದಿಂದ ನಾವು ಕೇಳ್ಕೊಂತ ಇದ್ರನ್ನ ಸರಿಯಾಗಿ ಮಾಡಿಕೊಡ್ರಿ, ಸರಿಯಾಗಿ ಮಾಡಿಕೊಡ್ರಿ
ಆರು ಲ್ಯಾಟ್ರಿನ್
ಲ್ಯಾಟ್ರಿನ್ ಮಾಡ್ತಾರೆ ರೋಡಲ್ಲಿ,
ಅಂತ
ಇದು ಮತ್ತೆ
ಲ್ಯಾಟ್ರಿನ್ ಮಾಡ್ತಾರೆ,
ಯಾವುದೂ ಇದು ಮಾಡಲ್ಲ.
ಕೆಟ್ಟ ದಾರಿಗೆ ಬಾತ್ರೂಮ್ ಕುಂದಿರ್ತಾರೆ,
ಆ ಅಷ್ಟು ಬೇ
ಎಲ್ಲ ಲ್ಯಾಟ್ರಿನ್ಗಳು ಮಾಡ್ತಾರೆ ಈ
ಏನ್ ಮಾಡಕ್ಕೆ?
ಬೇಜವಾಬ್ದಾರಿಯಿಂದ ಕೆಲಸ ಮಾಡಕತ್ತಾರ
ರೋಡಲ್ಲಿ ರಸ್ತೆ
ಸರ್,
ಇವರು.
ಲ್ಯಾಟ್ರಿನ್
ಇನ್ನ ಅಲ್ಲಿ ಅಲ್ತನ
ಆ
ಮಾಡ್ತಾರೆ ಹೆಣ್ಮಕ್ಳು,
ಬರ್ರಿ, ಅಲ್ಲಿ ಅಲ್ತನ ಹೋಗ್ರಿ, ನೋಡಿದ್ರೆ ಗೊತ್ತಾತ್ ನಿಮ್ಗೆ.
ಎಲ್ಲ ಎಲ್ಲ ಸಮಸ್ಯೆ ಆಗೈತಿ ಇದು.
ಎಲ್ಲ ಲ್ಯಾಟ್ರಿನ್ಗಳು ಮಾಡ್ತಾರೆ.
ಇದು ರಸ್ತೆ ನೋಡ್ರಿ, ಮೇನ್ ರಸ್ತೆ ಯಾವ ತರ ಯಾವ ಸ್ಥಿತಿ ಆಗೈತಿ ನೋಡ್ರಿ ಇದು.
ಊರಾಗ ಅಡ್ಡಾಡ್ಬೇಕು.
ಆ ನೋಡ್ರಿ,
ಹಾವೆಲ್ಲ ಚೋಳ ಅಷ್ಟು ನೀರುಗಳು ಬರ್ತಾವ್ರಿ, ಎಲ್ಲ ಹೋಗಕ್ಕೂ ದಾರಿ ಇಲ್ರಿ, ತಿರ್ಗಾಡಕ್ಕೂ ಏನೂ ಆಗಲ್ರಿ, ಭಾಳ ಕಷ್ಟ ಆಗಿದೆ ರೀ.
ಇದು ಎಲ್ಲರಿಗೆ ಮನವಿ ಪತ್ರ ಕೊಟ್ರೆ ಯಾರು ಇದಕ್ಕೇನು ನೋಡವಲ್ರಿ ಇದಕ್ಕೆ. ಇದು ಹೆಚ್ಚಾಗಿ ನಮ್ಮ ಪಂಚಾಯತ್ ರಾಜ್ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಗಮನಕ್ಕೆ ತರಬೇಕಂತ ನಾ ಕೇಳಿಕೊಳ್ತೀನಿ ಇದನ್ನ. ರಾಜ್ಯದಾಗ ಇಡೀ ನಮ್ಮ ರಾಜ್ಯದ ಪಂಚಾಯತ್ ರಾಜ್ ಇಲಾಖೆ ಸಚಿವರಾದಂಥ ಪ್ರಿಯಾಂಕ್.
ಇದು ಸಮಸ್ಯೆ ಏನಾಗಿದೆ ಸರ್?
ಸಮಸ್ಯೆ ಸರ್, ಇದು ದಾರಿದು ಭಾಳ ತ್ರಾಸ ಐತೆ ಸರ್. ಇದು ನಮ್ಮ ಮಾನ್ವಿ ತಾಲೂಕಿನ ಮಾನ್ವಿ ತಾಲೂಕಿನ ಮಾನ್ವಿ ತಾಲೂಕು ನಕ್ಕುಂದಿ ಗ್ರಾಮ ಪಂಚಾಯತಿ.
ಹ್ಮ್
ನಮ್ಮ ಶಾಸಕರಾದ ಅಂಪೈ ಸಾಕ್ ಅಂಪೈ ಸಾವ್ಕರ್ ಶಾಸಕರು ಇದಕ್ಕೆ, ಮತ್ತು ನಮ್ಮ ಸಣ್ಣ ನೀರಾವರಿ ಸಚಿವರು ಅಂಪ್ ಹೊಸರೆ ಸಾಬ್ರು ಈ ಜಿಲ್ಲಾ, ಮತ್ತು ಇವರು ಎಂ ಪಿ ಇವರು ಇವರು ನಮ್ಮ ಹೆಸರೇನಪ್ಪ ಅವ್ರ ಎಂ ಪಿ ಸಂಬಂಧ ಅವರು ಈ ಇವ್ರು ಎಲ್ಲರ ಗಮನಕ್ಕೂ ಕೊಟ್ಟರು.
ಹ್ಮ್ ಹ್ಮ್
ಮೊನ್ನೆ ಸಹಕಾರ ಉದ್ಘಾಟನೆ ಸಮಾರಂಭ ಇತ್ತು, ಅಲ್ಲಿ ಬಂದಾಗ ಮನವಿ ಪತ್ರ ಕೊಟ್ಟಿವಿ.
ಹ್ಮ್
ಹೋಗಿ ಅವ್ರು ಬಂದಿದ್ರು ನಮ್ಮ ಇಲ್ಲಿ ಸಹಕಾರ ಸೊಸೈಟಿ ಉದ್ಘಾಟನೆ ಸಮಾರಂಭ ಇದ್ದಾಗ ಹೋಗಿ ಮನವಿ ಪತ್ರ ಕೊಟ್ಟು ಬಂದು ಕೊಟ್ಟು ಬಂದು ಈಗ ಎರಡು ವರ್ಷ ಆಯ್ತದ ಸಹಕಾರ ಉದ್ಘಾಟನೆ ಆಗಿ.
ಹ್ಮ್ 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 ಹ್ಮ್
ಇನ್ನು ಇಲ್ಲಿ ನಮ್ಮ ದಾರಿ ರಸ್ತೆ ಆಗುವಂತ ನಾವು ಅವ್ರ ಮೇಲೆ ನಂಬಿ ನಾವು ಅವ್ರಿಗೆ ಅವ್ರಿಗೆ ಸಹಕಾರ ಮಾಡಿ ಅವ್ರಿಗೆ ಓಟ್ ಹಾಕಿ ಇಲ್ಲಿ ನಮ್ಗೆ ಏನಿಲ್ದಂಗೆ ಐತೆ.
ಹ್ಮ್
ಅಷ್ಟು ಜೀವನ ತ್ರಾಸಾಗೈತಿ ಈಗ ತಡೆಯಕ್ಕೆ. ನಮ್ಮ ಹೊಲ್ದಾಗ ಹೊಲಕ್ಕೆ ಹೋಗಕ್ಕೆ ಕಷ್ಟ ಆಗೈತಿ.
ಹ್ಮ್
ನಾವು ಕೆಸರಾಗ ಕಾಲು ಇಟ್ಕೊಂಡು ಹೋಗ್ಬೇಕು.
ಹ್ಮ್
ಒಂದು ಸೈಕಲ್ ಮೋಟ್ರ್ ಹೋಗಲ್ಲ, ಯಾವ್ದು ಹೋಗಲ್ಲ, ಒಂದು ಟ್ಯಾಕ್ಟ್ರ್ ಹೋಗಕ್ಕೆ ಕಷ್ಟ.
ಹ್ಮ್ ಹ್ಮ್
ಹಾಂ, ಬೋಸರೆ ಸಾಬ್ರನ್ನು ಕರ್ಕೊಂಬಂದು ನೋಡಿವಿ, ತೋರಿಸಿವಿ.
ಹ್ಮ್ ಹ್ಮ್
ಇನ್ನೂ ಏನು ಮಾಡಿದ್ರು ಈ ಕೆಲಸ ಆಗವಲ್ತಂದ್ರೆ ಇದಕ್ಕೆ ಯಾರು ಇದಕ್ಕೆ ಏನು ಮಾಡ್ಬೇಕು ನಮ್ಮ ನಮಗೆ ಗೊತ್ತಾಗಲಾರ್ದಂಗೆ ಐತಿ.
ಅಲ್ಲ ಸರ್, ಈ ರೀತಿ ಕಷ್ಟ ಆಯ್ತು ಅಂದ್ಮೇಲೆ ಮತ್ತೆ ಸರ್ಕಾರ ಕೋಟಿಗಟ್ಟಲೆ ಅನುದಾನ ಕೊಡುತ್ತಲ್ಲ ಸರ್?
ಕೋಟಿಗಟ್ಟಲೆ ಅನುದಾನ ಕೊಡುತ್ತಲ್ಲ ಸರ್.
ಅದು ಬೋಸ್ ಮಾಡ್ಕೊಂತಾರೆ.
ಇಲ್ಲಿ ಇಲ್ಲಿ ಬೋಗಸ್ ಮಾಡ್ಕೊಂಬರ್ ಜಾಸ್ತಿ ಆಗ್ಬಿಟ್ರ.
ಹ್ಮ್
ಇಲ್ಲಿ ಈ- ಈ ಕಾಮಗಾರಿಗೆಲ್ಲ ಬೇರೆ ಕಾಮಗಾರಿ ಗಿಡದ ಅರ್ಧಂಬರ್ಧ ಕೆಲಸ ಮಾಡೋದು, ಜೈ ಅಸಿಸ್ಟೆಂಟ್ ಟೆಕ್ನಿಕಲ್ಗೆ ಅವ್ರ ಅಡ್ಜಸ್ಟ್ಮೆಂಟಿಂಗು ಪಿ ಡಿ ಒಗ ಪರ್ಸೆಂಟೇಜ್ ಸೆಟಲ್ಮೆಂಟ್ ಮಾಡ್ಕೊಂಡು ಆಯ್ತು ಬೋಗಸ್ ಹಿಂಗೆ ಹಿಂಗೆ ಮಾಡಕಚ್ಚಾರ.
ಹ್ಮ್ ಮತ್ತೆ ಮತ್ತೆ ಅಭಿವೃದ್ಧಿ ಆಗಿದೆ ಯಾವಾಗ ಸರ್?
ಅಭಿವೃದ್ಧಿ ಇರಲ್ಲ, ಅಲ್ಲಿ ಕೆಲಸ ಬೇಕಾಗಿಲ್ಲ, ಬೇಗ ಮ್ಯಾಲ್ ಬಿದ್ದು ಎಕ್ಸೆಪ್ಟ್ ಮಾಡಿ ಕೊಡ್ತಾರೆ ಅವ್ರು ಪಿ ಡಿ ಸಾಬ್ರು, ಬಸವರಾಜ್ ಸಾಬ್ರು.
ಇವರು ಹೇಳಿದ್ರೆ ಈ ಖಾಲಿ
ಇವರಿಗೆ ಹೇಳಿ, ಇವರಿಗೆ ನಿನ್ನೆ ಗುಣಕ್ಕೆ ಭೇಟಿಗೆ ಬಂದಿ ನಾನು.
ಈ ಯಾರಿಗೆ?
ಯುವ ಸಾಬ್ರು, ನಮ್ಮ ಖಲೀಲ್ ಸಾಬ್ರು, ಅಹಮದ್ ಸಾಬ್ರು.
ಹ್ಮ್ ಏನಂತ?
ನಿನ್ನೆ ಭೇಟಿ ಬಂದ ಆತ್ರಿ, ನಾಳೆ ಇವತ್ತು ರಜೆ, ಇವತ್ತು ಲೀವ್ ಹಾಕ್ಯಾರ, ಅವ್ರು ನಾಳೆ ಕರೆಸಿ ಮಾತಾಡ್ತೀವಿ ಬಸವರಾಜ್ ಸಾಬ್ರು ಅಂತ ಹೇಳ್ಯಾರ ಅವ್ರು.
ಹ್ಮ್.
ಅವ್ರ ಗಮನಕ್ಕೆ ಗುಣ ತಂದಿನಿ ನಿನ್ನೆ.
ಮತ್ತೆ ನನಗೆ ಒಟ್ಟ ಮ- ಈ ಅಭಿವೃದ್ಧಿ ಆಗೋದು ಆಗೋದಲ್ಲ, ಆಗಿಲ್ಲ.
ಅಭಿವೃದ್ಧಿ ಅಂಬೋದಿಲ್ಲ, ಜೀರೋ ಜೀರೋ ಆಗೈತಿ ನೋಡ್ರಿ ನಮ್ಮ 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 ದಾರಿ ಜೀರೋ. ತೆಗಸನ್ರಿ ಫೈಲ್ ತೆಗಸನ್ರಿ. ಎರಡ್ ಸಾವಿರದ ಇಪ್ಪತ್ತರಿಂದ ಈ ಈ ದಾರಿಗೆ ಈ ದಾರಿಗೆ ಒಂದು ಫೈಲ್ ಬಿಲ್ ಆಗೈತೆ, ನಾವು ಮತ್ತೆ ಜೀತದಾಳಾಗಿ ದುಡಿತೀವಿ ನಾವು ಅಲ್ಲಿ. ಸರ್ಕಾರಕ್ಕೆ ಜೀತದಾಳಾಗಿ ದುಡಿತೀವಿ ನಾವು. ಒಂದು ಫೈಲ್ ಇಲ್ಲಿ ಇದ್ರಾಗ ತೆಗಸನ್ರಿ, ಎರಡ್ ಸಾವಿರದ ಇಪ್ಪತ್ತು ವಿಷಯದಿಂದ ಒಂದು ಫೈಲ್ನಾಗ ಎಮ್ ಎಸ್ ಆಗೈತೆ, ರಿಪೋರ್ಟ್ ಆಗೈತೆ ಅಂದ್ರೆ ತೆಳಗ ಖರ್ಚು ಬಿದ್ದೈತೆ ಅಂತ ತೆಗಸನ್ ನೋಡಮ್.
ಮತ್ತೆ ಯಾರು
ಬೇರೆ ಅದ್ರಾಗ ಹೋಗ್ರಿ, ಅದೇ ಎರಡ್ ಸಾವಿರದ ಇಪ್ಪತ್ತರಿಂದ ಹೋಗ್ರಿ, ಒಂದೊಂದು ರಸ್ತೆಗೆ ಎರಡ್ ಎರಡು ಸತಿ ಎಮ್ ಎಸ್ ಖರ್ಚು ಹಾಕ್ಯಾರ, ಖರ್ಚುಗಳು ಎರಡ್ ಎರಡು ಸತಿ ಹಾಕ್ಯಾರ ಅದಕ್ಕೆ.
ಆಗ್ಯದ್ರಿ.
ಮತ್ತೆ ಹಂಗೆ ಯಾಕೆ ಮಾಡ್ತಾರ ಇವರೆಲ್ಲ?
ಅಲ್ಲಿ ಏನಿಲ್ಲ, ಏನು ಅವಶ್ಯ- ಅವಶ್ಯಕತೆ ಇಲ್ಲ. ಬೇಕಿದ್ರೆ ವಿಡಿಯೋ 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 ಮಾಡ್ಕೆ ಬರ್ರಿ ಸರ್, ವಿಡಿಯೋ ಮಾಡ್ಕೆ ಬರ್ರಿ. ಅಲ್ಲಿ ಅಲ್ಲಿದು ವಿಡಿಯೋ ಮಾಡ್ಕರಿ. ಈಗ ಕಾಮಗಾರಿ ಮಾಡ ಮಾಡೋದು ಮಾಡದೆ ಯಾವುದು ಮಾಡ್ಲಾರ್ದೆ ಯಾವುದು ಅನ್ನೋದು ವಿಡಿಯೋ ಮಾಡ್ಕೆ ಬರ್ರಿ. ಅಲ್ಲಿ ಏನು ಸಿಚುವೇಶನ್ ಐತೆ ಅಲ್ಲಿದ ಆ ಕಾಮಗಾರಿ ಮಾಡೋದು, ಆಗಲ್ಲಿ ವರ್ಕ್ ಬೋರ್ಡ್ ಹಾಕ್ಯಾರ ನೋಡಿ, ಅದನ್ನು ವಿಡಿಯೋ ಮಾಡ್ಕರಿ, ಇದನ್ನ ನೋಡ್ಕರಿ, ಜನರಿಗೆ ತೋರ್ಸ್ರಿ ಸರ್, ಎಲ್ಲ ತೋರ್ಸ್ರಿ, ಗೊತ್ತಾಗುತ್ತೆ.
ಅಂದ್ರೆ ನಿಮಗೆ ದಿಕ್ಕು ಯಾರು ಯಾರು ಸರ್?
ದಿಕ್ಕು ಯಾರಿಲ್ಲ ಸರ್, ಇದು ದಿಕ್ಕಿಲ್ದಂಗ ಆಗ್ಬಿಡ್ತೈತಿ ಇದು ಪರಿಸ್ಥಿತಿ.
ಯಾರಿಲ್ರಿ.
ಅಂತ ಅಂತ ಇದು ಮಾಡಕಚ್ಚಾರ, ಸಾಕಾಗ್ಬಿಡದೆ ಅವ್ರಿಗೆ ದಿನ ಕೇಳಿ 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 ಅಷ್ಟು ಬೇಜವಾಬ್ದಾರಿ.
ಸಾಕಾಗ್ಬಿಡದ್ರಿ.
ಕೇಳಿದ್ರ ಏ ಮಾಡೋಣ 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 ಅಂತ ಇಪ್ ಸಾ ಎರಡ್ ಸಾವಿರದ ಇಪ್ಪತ್ತರಿಂದ ನಾವು ಕೇಳ್ಕೊಂತ ಬರಕಚ್ಚಿ ಇನ್ನೋರಿಗೆ ಆದ್ರೆ ಆದ ಈ ಚುನಾವಣೆ ಮುಗಿಯಕ್ ಬಂತು ಇವ್ರದ್ದು.
ಹೊಲ್ದಾಗ ಮಾಲ್ ಬಂದಾಗ
ಮುಗಿಯಕ್ ಬ- ಈಗ ಎರಡ್ ಸಾವಿರದ ಇಪ್ಪತ್ತರಿಂದ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇವ್ರ ಅಧಿಕಾರ ಸ್ವೀಕಾರದಿಂದ ಕೇಳ್ಕೆ ಅಂತ ಕೇಳ್ಕೆ ಅಂತ ಕೇಳ್ಕೆ ಅಂತ ಬಂದು ಈಗ ಆತಿ ನಾಳೆ ಡಿಸೆಂಬರ್ ಬಾಬಾ ಡಿಸೆಂಬರ್ ರಿವಿಷನ್ ಆತ್ ಇವ್ರ ಸರ್ಕಾರ. ಇವ್ರದ್ದು ಯಾರ್ದು ಪಂಚಾಯತ್ ಅವ್ರದ ರಿವಿಷನ್ ಆತ್ತ. ಆದ್ರೂ ಇವ್ರು ಐದು ವರ್ಷ ಆದ್ರೂ ಇನ್ನ ಕೆಲಸ ಮಾಡವಲ್ರು. ಇದೇ ಐದು ವರ್ಷದಾಗ ಅದೇ ಸದಸ್ಯರು ಒಂದು ಕಾ ಒಂದು ತಮ್ಗ ಬೇಕಿದ್ದಲ್ಲಿ ಅದೇ ಅದೇ ಒಂದೇ ದಾರಿಗೆ ಎರಡೆರಡು ಸಲ ಎಮ್ ಎಸ್ ಖರ್ಚು ಹಾಕ್ಯಾರ ಇವ್ರು. ಅಷ್ಟು ಅಷ್ಟು ಮಾಡಕಚ್ಚಾರ ಇವ್ರು.
ಸರ್, ನಮ್ಮ ಇದು ನಕ್ಕುಂದಿಲಿಂದ ಮಾನ್ಯ ರಸ್ತೆ ಸರ್ ಅದು. ಈ ಕೆಲವು ಇಪ್ಪತ್ತು ವರ್ಷ ನೆನೆಗುದಿ ಬಿದ್ದೆ ಸರ್. ಭಾಳ ನಾವೆಲ್ಲ ಪಂಚಾಯತ್ ಗಮನಕ್ಕೆ ತಂದಿರು ಕೂಡ ಇವರು ನಮ್ಮ ಕೆಲಸ ಮಾಡಿ ಕೇಸಿ ಎಲ್ಲ ಗಮನ ಕೂಡ ಹೇಳಿ ಸದಸ್ಯರ ಗಮನಕ್ಕೆ ಅಧ್ಯಕ್ಷರ ಗಮನಕ್ಕೆ ಬರ ಮಾಡ್ದು ಮಾಡ್ದು ಅಂತಾರ. ಕಾಮಗಾರಿಗಳು ಎಲ್ಲ ತಾವು ಬೇಕಿದ್ದು ಬೇಕು ಮಾಡ್ಕೊಂತಾರೆ, ನಮ್ಮ ಕೆಲಸ ಬಿಡ್ತಾರೆ, ಬಟ್ ಅದನ್ನು ಮಾಡಾಗಲ್ಲ. ಅದ ಕೆಲಸ ಬೇರೆ ಮಾಡ್ಕೊಂತಾರೆ. ಬಟ್ ಹಿಂಗಾಗಿ ನಮಗೆಲ್ಲ ನನಗೆ ಬಿದ್ದು ಈ ದಾರಿಯಲ್ಲಿ ಕೂಡ ಭಾಳ ಹೆಣ್ಮಕ್ಳು ಹೋಗಲ್ರು, ಇಲ್ಲೇ ಶೌಚಾಲಯ ಮಾಡ್ತಾರೆ. ಹಂಗಾಗಿ ಭಾಳ ಗಲೀಜು ಸರ್. ಕೆಲವು ಹೊಲಕ್ಕೆ ಹೋಗೋ ಮನಸ್ಸು ಬುತ್ತಿ ಕಡೆ ಒಂದು ಹೋಗಕ್ಕೆ ಭಾಳ ಕಷ್ಟ ಐತೆ ಸರ್ ಜನಕ್ಕೆ. ಭಾಳ ಪರಿಸ್ಥಿತಿ ಅನುಭವಿಸ್ತಕ್ಕಿದ್ರೆ ಗಾಡಿ ಹೋಗಲು, ಬಂಡಿ ಹೋಗಲು, ಎತ್ತುಗಳು ರೈತರು ಹೋಗಲ್ರು, ಭಾಳ ಕಷ್ಟ ಎಲ್ಲ. ಇದ್ರ ಬಗ್ಗೆ ನಮ್ಮ ಸಚಿವರು ಕೂಡ ಹೋಗ್ಬೇಕು, ಬಸವ ಸಾಬ್ ಹೋಗ್ಬೇಕು, ಶಾಸಕರು ಕೂಡ ಹೋಗ್ಬೇಕು, ಎಚ್ಚೆತ್ತು ಬಸವರಾಜ ಸಾಬ್ ಎಸ್ ನಮ್ಮ ನೇರ ಸಚಿವರು ಅವ್ರು ಕೂಡ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊಳ್ತೀವಿ. ಮತ್ತು ನಮ್ಮ ಶಾಸ ಶಾಸಕರಾದ ಅಂಬಾಸಡರ್ ಅವ್ರು ಕೂಡ ಮನವಿ ಮಾಡ್ಕೊಳ್ತೀವಿ, ಪಿ ಡಿ ಸಾಬ್ರ ಮನವಿ ಮಾಡ್ಕೊಳ್ತೀವಿ. ಭಾಳ ತೊಂದರೆ ಆಗಿದೆ ಅಂತ ನಾವು ಈ- ಇದರಿಂದ ಹೇಳ್ಕೊಳ್ತೀವಿ ಸರ್.
ಅಲ್ಲ ಸರ್, ಈ ರೀತಿಯಾಗಿ ತೊಂದರೆ ಆಗಿದೆ ಅಂತ ಹೇಳ್ತಾರೆ, ಇಪ್ಪತ್ತು ವರ್ಷದಿಂದ ಅಂತ ಹೇಳ್ತಾರೆ. ಮತ್ತೆ ಏನ್ ಸರ್, ಸರ್ಕಾರ ಕೋಟಿಗಟ್ಟಲೆ ಅನುದಾನ ಕೊಟ್ಟರು ಯಾರು ಪಾಲಾಗ್ತಿದೆ ಅಮೌಂಟ್
ಅದೇ ಸರ್, ಅದೇ ಕೆಲಸ ಸರ್ ಮಾಡ್ತಾರೆ ಸರ್. ಕೆಲವು ಮಾಡ್ತಾರೆ, ಬೋಗಸ್ ಮಾಡ್ತಾರೆ ಸರ್, ಬೇರೆ ಕಡೆ ಮಾಡ್ಕೊಂಡಿರ್ತಾರೆ ಸರ್. ಹಂಗಾಗಿ ಇಲ್ಲಿ ಏನು ಮಾಡಿ ಮಾಡಲಿ ಸರ್ ಕೆಲಸ.
ಅಂದ್ರೆ ಒಟ್ಟ ಅಭಿವೃದ್ಧಿ ಏನಾಗಿಲ್ಲ.
ಅಭಿವೃದ್ಧಿ ಆಗಿಲ್ಲ ಸರ್, ಅಭಿವೃದ್ಧಿ ಆಗಿಲ್ಲ ಸರ್.
ಇದಕ್ಕೆಲ್ಲ ಕಾರಣ ಯಾರು ಇದೆಲ್ಲ?
ನಮ್ಮ P D sir sir ಪಿ ಡಿ ಸರ್ ಮಾಡಲ್ಲ ಸರ್. ಅವ್ರು ಗಮನ ಕೊಟ್ಟು ತಂದ್ರೆ ಸರ್ ಮಾಡುವಂತ ಸರ್, ಒಟ್ಟು ಮಾಡಲಿ ಸರ್.
ಮತ್ತೆ ಸಿದ್ದರಾಮಯ್ಯ ಅವರು, ಪ್ರಿಯಾಂಕ್ ಖರ್ಗೆ ಅವರು ಕೂಡ ಏನ್ ಹೇಳ್ತಾರೆ, ಗ್ರಾಮೀಣ ಅಭಿವೃದ್ಧಿ ಮಾಡ್ಬೇಕಂತ ಹೇಳ್ತಾ ಇದಾರೆ.
ಹೇಳ್ತಾರೆ ಸರ್, ನಮ್ಮ ಹಳ್ಳಿಗೆ ಬರಲ್ಲ ಸರ್, ಬಂದ್ರೆ ಗೊತ್ತ ಸರ್. ಯಾಕಂದ್ರೆ ನಾವೆಲ್ಲ ಮಾಡೋ ನಮ್ಗೆ ಗೊತ್ತು ಸರ್. ಅಲ್ಲೆಲ್ಲ ಕುಂತ ಸರ್ ಹೇಳ್ತಾರೆ ಹೇಳ್ತಾರೆ ಸರ್.
ಏನಂತ?
ಮಾಡಮಂತ ಸರ್, ಈ ಯಾರು ಮಾಡ್ತಾರೆ? ಮಾಡಲ್ಲ ಸರ್.
ಇಲ್ಲಿ ಮಾಡವಲ್ಲ ಸರ್ ಅವರು. ಪಾಪ ಅನುದಾನಗಳು ಸರ್ಕಾರದಿಂದ ಆದ್ರೆ ಇಲ್ಲಿ ದುರುಪಯೋಗ ಮಾಡ್ಕೊಂತಾರೆ.
ಕೊಡೋ ಸರ್, ಎಲ್ಲ ಕೊಟ್ಟಿರ್ತಾರ. ಇಲ್ಲಿ ದುರ್ಬಳಕೆ ಆದ ಸರ್. ದುರುಪಯೋಗ
ಯಾವ ರೀತಿ ದುರ್ಬಳಕೆ?
ಸಾರ್ವಜನಿಕರಿಗೆ ಉಪಯೋಗ
ಕೆಲಸ ಮಾಡಲ್ಲ ಸರ್. ಎಲ್ಲೆಲ್ಲ ಇದ್ದ ಇದ್ದ ಕೆಲಸ ಎಲ್ಲೇನು ಮಾಡ್ತಾರೆ ಸರ್, ಏನು ಉಪಯೋಗ ಇಲ್ಲ ಕೆಲಸ ಕೆಲಸ ಸರ್. ಅಲ್ಲೆಲ್ಲ ಮಾಡ್ತಾರೆ ಸರ್, ಕೆಲಸ ಉಪಯೋಗ ಇಲ್ಲ ಮಾಡ್ತಾರೆ ಸರ್. ಇಲ್ಲಿ ಇಂಥ ಕೆಲಸ ಮಾಡಲ್ಲ ಸರ್, ಒಬ್ಬರ ಮಾಡಲ್ಲ ಸರ್ ಬಂದ್ ಕೇಸಿ.
ಮತ್ತೆ ಅಂದ್ರೆ ಇದು ಒಟ್ಟ ಜನರಿಗೆ ತುಂಬಾ ತೊಂದರೆ ಆಗಿದೆ.
ತೊಂದರೆ ಸರ್, ಭಾಳ ತೊಂದರೆ ಸರ್, ಭಾಳ ಕಷ್ಟ ಸರ್. ಇಲ್ಲಿ ಈ ಈ ನಕ್ಕುಂದಿ ಗ್ರಾಮದಲ್ಲಿ ಎಲ್ಲ ಚೆನ್ನಾಗಿದೆ ಸರ್, ಇದರಿಂದ ರಸ್ತೆ ಕೆಟ್ಟ ಸರ್. ಆದ್ರೆ ಈ ಒಂದು ಊರಿಗೆ ರಸ್ತೆ ಸರ್ ಹಂಗೆ, ಬಟ್ ನಕ್ಕುಂದಿಲಿಂದ ಮಾನಿಗೋ ರಸ್ತೆ ಭಾಳ ಕುಂಠಿತ ಆಯ್ತು ರಸ್ತೆ. ಹ್ಮ್.
ಹಾಂ, ಜಾನಕೋಲ್ ಮಾನ್ವಿ.
ಎಲ್ಲ ಅಧಿ- ಅಧಿಕಾರಿಗಳು ರಸ್ತೆ ಮಾಡ್ಬೇಕಂತ ನಾವು ಒಂದು ಕಳಕಳಿಯಿಂದ ಮನವಿ ಮಾಡ್ಕೊಂಡು ಸರ್.
ಈ ದಾರಿ ಕಾಲಿಟ್ರೆ ಏಲಾಗಿಡ್ಬೇಕು. ಇಲ್ಲಿ ಯಾರು ಶಾಸಕರಿಲ್ಲ, ಎಮ್ ಎಲ್ ಇಲ್ಲ, ಎಲ್ಲ ಸತ್ತೋಗ್ಬಿಟ್ರೆ ನಮ್ಮ ದಾರಿಗೆ. ಹಾಂ, ಅದನ್ನು ಸ್ವಲ್ಪ ನೋಡಿ ಗಮನಕ್ಕೆ ತಗೋಬೇಕಂತ ಹೇಳ್ತೀವಿ ಸರ್ ನಾವು.
ಹ್ಮ್, ಯಾವ ಊರು ಸರ್ ರಸ್ತೆ ಅದು?
ಇದು ಮಾನವ ರಸ್ತೆ ಸರ್.
ಹಾ.
ಹಾಂ, ನೋಡ್ಬಾರ್ದು ಅದು. ಆ ದಾರಿಗೆ ಹೋಗ್ಬೇಕಾದ್ರೆ ಏಳು ತಿಂದು ಹೋಗ್ಬೇಕು, ಹಂಗೆ ಆ ಪರಿಸ್ಥಿತಿಗೆ ಇಟ್ಟಾರ. ಹಾಂ, ಪಂಚಾಯತಿಗೆ ಪಂಚಾಯತಿ ಊರಿಗೆ ಪಂಚಾಯತಿ ಇದ್ದು ನಲವತ್ತು ವರ್ಷ ಆಯ್ತು. ನಲವತ್ತು ವರ್ಷದಿಂದ ಈ ದಾರಿಗೆ ಯಾವನು ಒಂದು ರೂಪಾಯಿ ಕೆಲಸ ಮಾಡ್ಸಿಲ್ಲ. ಹಾಂ, ಹೆಂಗೆ ಮಾಡ್ಬೇಕು ಸರ್ ಇದು? ಹಾಂ, ಹೇಳ್ಬೇಕು ಇದನ್ನ. ಈಗ ಬರ್ಬೇಕು ಬೋಸರಾಜ್ ಸಾಹೇಬ್ರಿಗೆ. ಮೊನ್ನೆನೇ ಈ ನಮ್ಮ ಊರಿಗೆ ಬಂದಾಗ ಮನೆ ಪತ್ರ ಕೊಟ್ಟಿವಿ ಸರ್ ಅವಲೇ. ಅವ್ರು ಮಾಡೇ ಇಲ್ಲ, ಅದನ್ನ ನೋಡೇ ಇಲ್ಲ ಅದು.
ಏನಂತ ಕೊಟ್ರಿ?
ಹ್ಞೂ, ಮತ್ತು ನಮ್ಮ ದಾರಿ ಮಾನ್ಯ ದಾರಿ ಮಾಡಿ ಕೊಡ್ಬೇಕು ಸರ್ ಅಂತ ಹೇಳಿದ್ರು. ಹಾಂ, ಚರಂಡಿ ಮಾಡಿ ಕೊಡ್ರಿ, ಸಿ ಸಿ ರೋಡ್ ಹಾಕಿ ಕೊಡು ಅಂತ ಹೇಳಿ ಯಾರು ಯಾರು ಮಾಡಿಲ್ಲ ಸರ್. ಏನು ಮಾಡ್ಬೇಕು?
ಹ್ಮ್ ಯಾರ್ಯಾರು ಕೊಟ್ರಿ?
ಓ, ಬೋಸರಾಜ್ ಸಾಹೇಬ್ರಿಗೆ ಕೊಟ್ಟರು ಸರ್. ಹಾಂ, ಅಂಪಾಯಿ ಸಾವ್ಕಾರ್ಗೆ, ಬೋಸರಾಜ್ ಸಾಹೇಬ್ರಿಗೆ, ಸಾಬ್ರ ಕೈಗೆ ಕೊಟ್ಟು, ಬೋಸರಾಜ್ ಸಾಹೇಬ್ರ ಕೈಗೆ ಕೊಟ್ಟರು.
ಏನಂದ್ರ ಅವರು?
ಆಯ್ತು ಮಾಡ್ತೀವ್ರಿ ಅಂತಂದ್ರೆ ಹೋಗ್ಬಿಟ್ರು ಸರ್.
ಮತ್ತೆ ಇವಾಗ ಹೆಂಗ ನಿಮ್ ದಿಕ್ಕು ಯಾರು?
ಯಾಕೆ ನಮ್ದು ಕಳ್ಬೇಕು, ಅಳ್ಬೇಕು, ಅಳದ ನಿಂತ್ಕೊಳ್ಳೋದು.
ಯಾಕ?
ಮತ್ತೆ ಇನ್ನೇನು ಮಾಡಿ ಸರ್? ದಾರಿ ಹೋಗಿಲ್ಲ, ಹೊಲಗಳು ಏನು ಮಾಡ್ಬೇಕು? ಹಾಂ, ಯಾವನ್ ಯಾವನ್ ಎಮ್ ಎಲ್ ಇಲ್ಲ, ಎಂ ಪಿ ಇಲ್ಲ, ಎಮ್ ಎಲ್ ಇಲ್ಲ, ಪಾಲಿಗೆಲ್ಲ ಸತ್ತೋಗ್ಯಾರ. ಹಾಂ, ಪಂಚಾಯತಿಯವರು ಕೂಡ ಸತ್ತೋಗ್ಬಿಟ್ಟಾರ. ಹಾಂ, ಹೆಂಗೆ ಹೋಗ್ಬೇಕು ಸರ್ ಈಗ? ಹೋಗೋದು ಹೆಂಗೆ ಹೇಳ್ಬೇಕು, ಹೆಂಗೆ ಹೋಗ್ಬೇಕು ನೋಡಿ. ಕ ಈಗ ಹೋಗ್ಬೇಕಾದ್ರೆ ಕಾಲಾಗ ಏಳು ಏಳ ಕಾಲು ಇಟ್ಕೊಂಡು ಹೋಗ್ಬೇಕು. ಹಾಂ, ಇಂಥ ಪಂಚಾಯತಿ, ಇಂಥ ನಮ್ಮ ಊರು ಎಲ್ಲೆಲ್ಲಿ ನೋಡಿಲ್ಲ ಅವು.
ನೀರ್ ಹಂಗ ಊರಾಗ.
ಹಾಂ, ಊರಳ್ಳಿರೆಲ್ಲ ನೋಡಬಾರ್ದು, ಊರಳ್ಳಿರೆಲ್ಲ ಅದೇ ದಾರಿಗೆ. ಎಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಹೇಳೋದು ಅದೇ ದಾರಿಗೆ. ಒಂದು ಡ್ರೈನೇಜ್ ಇಲ್ಲ, ಏನೇನೇನೇನಿಲ್ಲ. ಹಾಂ, ಸಾಯ್ಬೇಕು. ನಮ್ಮ ಹೊಲಗಳು ಯಾರನ್ನ ಹಂಗ ಕೊಟ್ರೆ ತಗೊಂಬಂಗಿಲ್ಲ. ಆ ಪರಿಸ್ಥಿತಿಗೆ ಬಂದ್ಬಿಟ್ಟು ನಮ್ದು.
ಅಲ್ಲ, ಒಟ್ಟು ಅಭಿವೃದ್ಧಿ ಎಂಬುದಿಲ್ಲ.
ಏನೇನಿಲ್ಲ ಸರ್. ನಲವತ್ತು ವರ್ಷ ಆಯ್ತು ಪಂಚಾಯತ್ ಬಂದು, ನಮ್ಮ ದಾರಿಗೆ ಯಾರು ಒಂದು ರೂಪಾಯಿ ಮಾಡಿಲ್ಲ. ಹಾಂ, ಮಾಡೋದೇ ಇಲ್ಲ. ಹೇಳಿದ್ರೆ ಕೇಳೋದಿಲ್ಲ. ಹಾಂ, ಯಾರು ಹೇಳಿದ್ರೆ ಏ ಹೋಗ ಮಾಡ್ತು ಹೋಗ ಅಂತಾರೆ.
ಯಾರಂತಾರ?
ಯಾರು ಪಂಚಾಯತ್ ಅಧಿಕಾರಿಗಳು. ಹಾಂ, ಯಾರು ಪಂಚಾಯತಿಯವ್ರಿಗೆ ಹೇಳಿದೀವಿ, ಅಧ್ಯಕ್ಷಗೆ ಹೇಳಿದೀವಿ, ಎಲ್ಲರಿಗೆ ಹೇಳಿವಿ ಸರ್. ಹಾಂ, ವರ್ಷಕ್ಕೊಬ್ಬರು ಅವ್ರ ಅಧ್ಯಕ್ಷ ಆತಾರ, ಯಾರಿಗೆ ಹೇಳೋ ಮೇಡಮ್?
ನಿಮ್ಗೆ ತುಂಬಾ ತೊಂದರೆ ಆಗಿದೆ.
ಹಾಂ, ತುಂಬ ತೊಂದರೆ ಸರ್.
ತ್ರಾಸಾಗಿದೆ ಎಲ್ಲ ಕಾವು ಎಲ್ಲ ಬೇರೆ ಕಡೆಗೆ ಲೂಟಿ ಮಾಡ್ಕೊಂತಾರ ಅವ್ರು.
ನಲವತ್ತು ವರ್ಷ ಆಯ್ತು ಪಂಚಾಯತ್ ಆಗಿ, ಒಂದು ರೂಪಾಯಿ ಇಲ್ಲ. ಹಾಂ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.